ಭಾರತದ ಇತಿಹಾಸದಲ್ಲಿಯೇ ಸುವರ್ಣಾಕ್ಷರಗಳಲ್ಲಿ ಬರೆದಿರುವಂಥ ದಿನ. ನಮ್ಮ ದೇಶದ ಮಾತೆಯಾದ ಭಾರತ ಮಾತೆ ಇಂಗ್ಲೀಷರ ದಾಸ್ಯತೆಯ ಸಂಕೋಲೆಗಳಿಂದ ಬಿಡುಗಡೆ ಹೊಂದಿದ ಪವಿತ್ರ ದಿನ. ಆದ್ದರಿಂದ ನಮ್ಮೆಲ್ಲರಿಗೂ ಆಗಸ್ಟ್ 15 ಅಂದರೆ ಸಾಕು, ಉನ್ಮನಗಳು ಪುಳಕಿತಗೊಳ್ಳುತ್ತವೆ, ಒಂದು ಬಗೆಯ ಆನಂದ ಉಂಟಾಗುತ್ತದೆ. ಹಾಗೆಯೇ ಸ್ವತಂತ್ರ ಸಮಯದಲ್ಲಿ ಹುತಾತ್ಮರಾದ ಬಗ್ಗೆ ಸಂತಾಪ ಭಾವವು ಉದ್ಭವಿಸುತ್ತದೆ. ನಮಗೆ 1947 ಆಗಸ್ಟ್ 14ರ ಮಧ್ಯರಾತ್ರಿ 12 ಗಂಟೆಗೆ ಸರಿಯಾಗಿ ಬ್ರಿಟಿಷರ ಕೈಯಿಂದ ಸಂಪೂರ್ಣ ಸ್ವತಂತ್ರ ಲಭಿಸಿತು. ಅಂದೇ ದೆಹಲಿಯ ಕೆಂಪು ಕೋಟೆಯ ಮೇಲೆ ಕೇಸರಿ, ಬಿಳಿ, ಹಸಿರು ಬಣ್ಣದ ರಾಷ್ಟ್ರಧ್ವಜವು ಹಾರಿ ಗಗನವನ್ನೇ ಚುಂಬಿಸಿತು. ಈ ರೀತಿ ಹಾರಾಟಕ್ಕೆ ಸ್ವತಂತ್ರ ಸಮರದಲ್ಲಿ ಗಾಂಧೀಜಿಯವರ ನೇತೃತ್ವದಲ್ಲಿ ಹೋರಾಡಿದ ಪಂಡಿತ್ ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಾಯ್ ಪಟೇಲ್, ಸುಭಾಷ್ ಚಂದ್ರ ಬೋಸ್ ಮೊದಲಾದವರನ್ನು ಈ ದಿನ ನಾವು ಸ್ಮರಿಸಬಹುದು. ಇವರಿಗಿಂತಲೂ ಹೆಚ್ಚಿನ ಗೌರವಪೂರ್ವಕವಾಗಿ ನಮನಗಳನ್ನು ಹುತಾತ್ಮರಾದ ಚಂದ್ರಶೇಖರ್ ಆಜಾದ್ ಮತ್ತು ಭಗತ್ ಸಿಂಗ್, ಮದನ್ ಲಾಲ್ ಮೊದಲಾದವರಿಗೆ ಶ್ರದ್ಧೆ ಭಕ್ತಿಗಳೊಂದಿಗೆ ನಮನವನ್ನು ಅರ್ಪಿಸೋಣ. ಲಾಲ್, ಬಾಲ್, ಪಾಲ್ ಅವರು ಯಾರು ಎಂಬುದು ನಿಮಗೂ ತಿಳಿದಿದೆ. ಅವರೇ ಲಾಲ್ ಲಜಪತ್ ರಾಯ್, ಬಾಲ್ ಗಂಗಾಧರ್ ತಿಲಕ್, ಬಿಪಿನ್ ಚಂದ್ರ ಪಾಲ್. ಇವರೇ ಲಾಲ್ ಮತ್ತು ಬಾಲ್ ಮತ್ತು ಪಾಲ್, ಎಲ್ಲರಿಗೂ ಗೊತ್ತಿರುವಂಥ ವಿಷಯವೇ. ಅವರು ಬಾಲಗಂಗಾಧರ್ ತಿಲಕ್ ಅವರು ಮರಾಠ ಕೇಸರಿ ಎಂದು ಹೆಸರು ಪಡೆದಿದ್ದವರು. ಬಾಲ್ಯದಿಂದಲೇ ಶಾಲೆಯಲ್ಲಿ ಅನ್ಯಾಯ ಅಧರ್ಮಗಳ ವಿರುದ್ಧ ನಿಂತವರು. ನಮ್ಮ ಸ್ವತಂತ್ರ ಭಾರತದ ಮೊದಲ ರಾಷ್ಟ್ರಾಧ್ಯಕ್ಷರಾದ ಬಾಬು ರಾಜೇಂದ್ರ ಪ್ರಸಾದ್ ಅವರನ್ನು ಈ ದಿನ ಸ್ಮರಿಸಬೇಕು. ಪ್ರಧಾನಿಗಳಲ್ಲಿ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಮೊದಲಾದ ಸ್ವತಂತ್ರ ಸಮಯದಲ್ಲಿ ಹಲವಾರು ಬಾರಿ ಸೆರೆಮನೆಗಳಲ್ಲಿ, ಕಾರಾಗೃಹಗಳಲ್ಲಿ ದೀರ್ಘಕಾಲದವರೆಗೂ ಕಷ್ಟ ಕಾರ್ಪಣ್ಯ ಜೀವನವನ್ನು ಮನೆ ಮಠ ಮರೆತು ಅನುಭವಿಸಿದರು. ಅಷ್ಟೇ ಅಲ್ಲ, ಸ್ವತಂತ್ರ ಸಂಗ್ರಾಮಕ್ಕೆ ವೀರ ರಮಣೀಯರಾದ ಬಹುಮಂದಿ ಮುಂದಾಗಿದ್ದಾರೆ. ಪ್ರಾಣಾಹುತಿ ಮಾಡಿರುವಂತಹ ಅವರ ಮುಖ್ಯವಾದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ಚೆನ್ನಮ್ಮ, ಬೆಳವಡಿಗೆ ಮಲ್ಲಮ್ಮ ಮೊದಲಾದ ಮಹಾಮಾತೆಯರನ್ನು ಸ್ವಾತಂತ್ರ್ಯೋತ್ಸವ ದಿನ ಇಂದು ನಾವೆಲ್ಲರೂ ಸ್ಮರಿಸಬೇಕಾಗುತ್ತದೆ. 1857 ಸಿಪಾಯಿ ದಂಗೆ ಸ್ವತಂತ್ರ ಸಂಗ್ರಾಮದ ಮೊದಲ ಹೋರಾಟ ಎಂದು ಹೆಸರು ಪಡೆಯಿತು. ಈ ಸಮಯದಲ್ಲಿ ಕಾಂಗ್ರೆಸ್ ಸಂಸ್ಥೆ ಹುಟ್ಟಿಕೊಂಡಿತು. ಕಾಂಗ್ರೆಸ್ ಸ್ವಾತಂತ್ರ್ಯ ಚಳುವಳಿಗಳನ್ನು ಕಾಂಗ್ರೆಸ್ ಮುಂದಾಳುಗಳು ಚುರುಕುಗೊಳಿಸಿದರು. ಇದೇ ಸಂದರ್ಭದಲ್ಲಿ ಬಾಲಗಂಗಾಧರ್ ತಿಲಕ್ ಅವರು ಸ್ವತಂತ್ರ ನಮ್ಮ ಜನ್ಮಸಿದ್ಧ ಹಕ್ಕು ಎಂದು ಗುಡುಗಿದರು. ಇವರ ಗುಡುಗುವಿಕೆಗೆ ಲಂಡನ್ ಬೆಚ್ಚಿ ಬೆದರಿತು. ಬ್ರಿಟಿಷರು ಕೆಚ್ಚೆದೆಯು ಕಂಪಿಸತೊಡಗಿತು. ಚಳುವಳಿ ಗಾಂಧೀಜಿಯವರ ಮುಖಂಡತ್ವದಲ್ಲಿ ಘೋಷಿಸಲ್ಪಟ್ಟಿತು. ಶಾಲಾ ಕಾಲೇಜುಗಳಲ್ಲೂ ಮುಚ್ಚಲ್ಪಟ್ಟವು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಚಳುವಳಿಗಳಲ್ಲಿ ಸಕ್ರಿಯ ರೂಪದಲ್ಲಿ ಭಾಗವಹಿಸತೊಡಗಿದರು. ಬ್ರಿಟಿಷರು ದಿಗ್ಭ್ರಾಂತರಾದರು, ದಿಕ್ಕರಿಯದಂತಾದರು. ವಿಧಿಯಿಲ್ಲದೆ 1947ರ ಆಗಸ್ಟ್ 14ರ ಮಧ್ಯರಾತ್ರಿ ಭಾರತವನ್ನು ತಮ್ಮ ಚುರುಕು ಬುದ್ಧಿಯಿಂದ ಭಾರತ ಮತ್ತು ಪಾಕಿಸ್ತಾನ ಎಂದು ವಿಭಾಗ ಮಾಡಿದರು. ಅವರ ಚುರುಕು ಬುದ್ಧಿ, ಅವರಿದ್ದಂಥ ಬುದ್ಧಿವಂತ ಅವ್ರೇನು ಮಾಡಿದ್ರು, ಭಾರತ ಮತ್ತು ಪಾಕಿಸ್ತಾನದ ಇಬ್ಬಾಗ ಮಾಡಿದರು. ಸ್ವತಂತ್ರವನ್ನು ಕೊಟ್ಟು ಹೋದರು. ಅಂದು ಮಧ್ಯರಾತ್ರಿ ಸರಿಯಾಗಿ ಬ್ರಿಟಿಷರು ಯೂನಿಯನ್ ಜಾಕ್ ಧ್ವಜ ಕೆಳಗಿಳಿಯಿತು. ಭಾರತದ ತ್ರಿವರ್ಣ ಧ್ವಜ ಕೆಂಪುಕೋಟೆಯ ಮೇಲೆ ಸ್ವಚ್ಛಂದವಾಗಿ ಹಾರಾಡಿತು. ಭಾರತ ಮಾತೆಯ ದಾಸ್ಯತೆಯ ಶೃಂಖಲೆಗಳು ಕಳಚಿ ಬಿದ್ದವು. ಭಾರತ ಮಾತೆಯ ಶಾಂತಿ ಸಂತೋಷದಿಂದ ಉಸಿರಾಡಿದರು. ಸ್ವತಂತ್ರದಂದು ಈಗ ನಮಗೇನಿಲ್ಲ ಅಂದರೆ ಈಗ 80, ಮುಂದಿನ ವರ್ಷಕ್ಕೆ 80 ದಶಕಗಳಾಗ್ತವೆ. ಮುಗಿಯುತ್ತಾ ಬಂದಿವೆ. ಅವಿನ್ನೂ ಅಂತಃಕಲಹದಲ್ಲಿಯೇ ಈಗಲೂ ಇವೆ. ಎಚ್ಚೆತ್ತು ಜಾತೀಯತೆ, ಪ್ರಾಂತೀಯತೆ, ಭಾಷೆಯತೆ ಮೊದಲಾದ ರಾಷ್ಟ್ರೀಯತೆಯ ಭಾವವನ್ನು ನಾವು ಬೆಳೆಸಿಕೊಳ್ಳೋಣ. ನಮ್ಮ ದೇಶ ಭಾರತ, ನಮ್ಮ ಮಾತೆ ಭಾರತ, ನಮ್ಮ ಭಾಷೆ ಭಾರತ, ನಮ್ಮ ಜಾತಿ ಭಾರತ ಎಂದು ಎಲ್ಲರೂ ಹೃತ್ಪೂರ್ವಕವಾಗಿ ಹಾಡೋಣ. ಸ್ವತಂತ್ರ ಸಂರಕ್ಷಣೆಗೆ ಎಲ್ಲಿ ಜೈ ಭಾರತ.